ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Friends, welcome back to my channel. So ಇದು ಬಂದು Day 3 ನಡೀತಾ ಇದೆ ನನ್ನ ಡಯಟಿಂದು. ಸೊ ಹೇಗೆಲ್ಲ ಆಯಿತು ಹೋಯಿತು ಅನ್ನೋದೇ ಈ ವಿಡಿಯೋನಲ್ಲಿ ಇರೋದು. ಸೊ ಹಾಗೆ ಬಂದುಬಿಟ್ಟು ಆಲ್ರೆಡಿ ತಮ್ಲೈನ್ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅನಿಸುತ್ತೆ. ಸೊ ಇವತ್ತು ಏನೇನೆಲ್ಲ ಇನ್ಫಾರ್ಮೇಷನ್ಸ್ ಇದೆ ಅಂತ ಹೇಳಿಬಿಟ್ಟು, ಹಾಗೆ ತುಂಬ ದಿನ ಆದಮೇಲೆ ನನ್ನ ವೆಯ್ಟ್ ಕೂಡ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ನೋಡ್ಕೊಂಡು ಬರೋಣ. ಸೊ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಸೊ ಡೇ 3ನಲ್ಲಿ ಇಷ್ಟು ದಿನ ಅಂತ ಹೇಳಿಬಿಟ್ಟು ರಿಸ್ಟ್ರಿಕ್ಷನ್ ಮಾಡ್ಕೊಂಡಿಲ್ಲ. ಸೊ ಎಷ್ಟು ದಿನ ಆಗುತ್ತೆ ಅಷ್ಟು ಸೊ ಹೆಲ್ದಿಯಾಗಿ ನಾವು ವೆಯ್ಟ್ ಲಾಸ್ ಮಾಡ್ಕೊಂಡು ಹೋಗೋಣ ಅನ್ನೋದು ಪ್ಲ್ಯಾನ್ ಇದೆ. ಸೊ ಎಲ್ಲದನ್ನು ತಿನ್ಕೊಂಡು, ಅಂದರೆ ಓವರಾಗಿ ಯಾವುದನ್ನು ತಿನ್ಕೊಳ್ಳೋ ಹಾಗಿಲ್ಲ, ಲೈಟಾಗಿ ಲಿಮಿಟಾಗಿ ತಿನ್ಕೊಂಡ್ಬಿಟ್ಟು ಹೆಲ್ದಿಯಾಗಿ ಡಯಟ್ನ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿರೋದು. ಸೊ ಹಾಗೆ ಬಂದುಬಿಟ್ಟು ಮಾರ್ನಿಂಗ್ ವಾಕಿಂಗ್ ಹಾಗೆ ಎಕ್ಸಸೈಸ್ ಕಂಪಲ್ಸರಿ ನಾನು ಮಾಡಿಕೊಂಡೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ನಾನು. ಸೊ ಹಾಗೆ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರನ್ನ ಕುಡ್ಕೊಳ್ತಿದ್ದೀನಿ. ಅಂದರೆ ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಆಗಿ ಫ್ರೆಶ್ ಅಪ್ ಆದಮೇಲೆ ನಾನು ನೀರಿಗಾಗಲಿ ಮತ್ತು ಡಿಟಾಕ್ಸ್ ಡ್ರಿಂಕಿಗಾಗಲಿ ಎಲ್ಲದಕ್ಕೂ ಬರೋದು. ಸೊ ಹಾಗೆ ಮಾರ್ನಿಂಗ್ ಒಂದು ಲೋಟ ಬಿಸಿ ನೀರನ್ನ, ಬಿಸಿ ಬಿಸಿ ನೀರನ್ನ ಸಿಪ್ ಬೈ ಸಿಪ್ ಕುಡ್ಕೊಂಡೆ. ಸೊ ಹಾಗೆ ಬಂದುಬಿಟ್ಟು ಇವತ್ತು ಡಿಟಾಕ್ಸ್ ಡ್ರಿಂಕ್ ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅಂತ ಹೇಳಿದ್ರೆ, ಪಾಲಕ್ ಸೊಪ್ಪು, ಸೌತೆಕಾಯಿ, ಕ್ಯಾರೆಟು, ಹಾಗೆ ಬೀಟ್ರೋಟು, ಕೊತ್ತಂಬರಿ, ಶುಂಠಿ, ಹಾಗೆ ನಿಂಬೆ ರಸ ಮತ್ತು ಸಾಲ್ಟ್. ಸೊ ಇಷ್ಟನ್ನು ಹಾಕ್ಕೊಂಡಿದ್ದೆ. ಸೊ ನಿಮಗೆ Day 1, Day 3, Day 2ನಲ್ಲೆಲ್ಲ ನಾನು ಪಾಲಕ್ ಸೊಪ್ಪಿಂದು, ಸೌತೆಕಾಯ್ದು ಮತ್ತು ಕ್ಯಾರೆಟ್ದು ಏನೇನು ಯೂಸಸ್ ಇದೆ ನಮ್ಮ ವೆಯ್ಟ್ ಲಾಸ್ಗೆ ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಸೊ ಈಗ ಬಂದುಬಿಟ್ಟು Day 3ನಲ್ಲಿ ಬೀಟ್ರೂಟ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ. ಸೊ ಬೀಟ್ರೂಟ್ ಹೇಗೆಲ್ಲ ನಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಹೆಲ್ಪ್ ಮಾಡುತ್ತೆ ಅನ್ನೋದು. ಸೊ ನಾನಿವಾಗ ಅದು ಎಲ್ಲ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗಳು ಕೂಡ ಸೌತೆಕಾಯಿ ತುಂಬ ಇಷ್ಟಪಡ್ತಾಳೆ, ಅವಳಿಗೂ ಕೂಡ ಒಂದು ಪೀಸ್ನ ಕೊಟ್ಬಿಟ್ಟು ಅವಳಲ್ಲೇ ತಿನ್ಕೊತಾ ಇದ್ಲು. ಸೊ ಅವಳನ್ನ ಅಲ್ಲೇ ಇಟ್ಕೊಂಡು ವಾಕರಲ್ಲಿ ನಾನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಈಗ ಬೀಟ್ರೂಟ್ದು ಏನೇನು ಯೂಸಸ್ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಸೊ ಇದರಲ್ಲಿ ಅಧಿಕವಾಗಿ ಇರುವಂಥದ್ದು ನೈಟ್ರೇಟ್ಸ್. ಸೊ ಇದು ನಮ್ಮ ದೇಹದಲ್ಲಿರುವಂಥ ರಕ್ತನಾಳಗಳು ಸರಿಯಾಗಿ ಎಕ್ಸ್ಪ್ಯಾಂಡ್ ಆಗಿ ರಕ್ತ ನಮಗೆ ಸರಿಯಾಗಿ ಫ್ಲೋ ಆಗೋದಕ್ಕೆ ಅಂದರೆ ನೈಟ್ರೇಟ್ಸ್ಗಳು ಬೇಕು ಅಂತ ಹೇಳಿದ್ರೆ ರಕ್ತ ಫ್ಲೋ ಆಗೋದಕ್ಕೆ ನಮಗೆ ನೈಟ್ರೇಟ್ಸ್ಗಳು ತುಂಬ ಇಂಪಾರ್ಟೆಂಟ್. ಸೊ ಅದು ನಮಗೆ ಬೀಟ್ರೂಟಲ್ಲಿ ಸಿಗುತ್ತೆ. ಸೊ ನಾವು ಬೀಟ್ರೂಟ್ನ ರೆಗ್ಯುಲರಾಗಿ ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಸರಿಯಾಗಿ ನೈಟ್ರೇಟ್ ಸಿಗುತ್ತೆ, ನಮ್ಮ ದೇಹದಲ್ಲಿ ಸರ್ಕ್ಯುಲೇಷನ್ಸ್ ಚೆನ್ನಾಗಿ ಆಗುತ್ತೆ, ಜೊತೆಗೆ ಹಾರ್ಟ್ಸ್ ಫಂಕ್ಷನ್ಸ್ ಏನೇ ಇದ್ರೂ ಅದು ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಹಾಗೆ ಆಗುತ್ತೆ. ಮತ್ತು ಇದು ನಮಗೆ ಮೇಯ್ನಾಗಿ ಇಂಪಾರ್ಟೆಂಟ್ ಎಲ್ಪ್ ಮಾಡೋವಂಥದ್ದು ಬೀಟ್ರೋಟು. ಸೊ ಇದರಲ್ಲಿ ನೈಟ್ರೇಟ್ಸ್ ಹೆಚ್ಚಾಗಿ ಇರೋದ್ರಿಂದ ನಮಗೆ BPನ ಕಂಟ್ರೋಲ್ ಮಾಡ್ಕೊಳ್ಬೋದು. ಹಾಗೆ ಬಂದು BP ಇರೋರು ಯಾರ್ಯಾರಿದ್ದಾರೆ, ಸೊ ಅವರೆಲ್ಲ ತಗೊಳ್ಳೋದ್ರಿಂದ BP control ಮಾಡ್ಕೊಂಡು ಇಟ್ಕೊಳ್ಬೋದು. ಸೊ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದನೂ ಕೂಡ ಇದಕ್ಕೆ ನಾವು ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿಗೆ ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಬಿಟಾಲೈನ್ಸ್ ಅಂತ ಕರಿತೀವಿ. ಸೊ ಇದರಲ್ಲಿ ಬಿಟೈನ್ಸ್ ಅಂತ ಹೇಳಿಬಿಟ್ಟು ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಸೊ ಇದು ನಮ್ಮ ದೇಹವನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಥರ ಒಂದು ಬಿಟೈನ್ಸ್ ಅಂತ ಹೇಳಿಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಮಗೆ ಲಿವರ್ ಪ್ರೊಟೆಕ್ಷನ್ಸ್ ಆಗುತ್ತೆ, ಲಿವರ್ ಪ್ರಾಬ್ಲಮ್ಸ್ ಬರದಂಗೆ ನಾವು ನೋಡ್ಕೊಳ್ಬೋದು. ಮತ್ತು ಲಿವರಲ್ಲಿರುವಂಥ ಡಿಟಾಕ್ಸ್ನ ನಾವು ಹೊರ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕಿಡ್ನಿಗೆ ಸಪೋರ್ಟ್ ಮಾಡಿ ನಮ್ಮ ದೇಹದಲ್ಲಿ ಇರುವಂಥ ಡಿಟಾಕ್ಸ್ ಕೂಡ ಆಚೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹೀಗಾಗಿ ಓವರಾಲ್ ಹೆಲ್ತ್ ಪ್ರೊಟೆಕ್ಷನ್ಗೆ ಈ ಬೀಟ್ರೋಟ್ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಇದರಲ್ಲಿ ಫಾಲಿಕ್ ಮತ್ತು ಜಿಂಕ್, ಮೆಗ್ನೀಷಿಯಮ್ಮು, ಸಿಲಿನಿಯಮ್ಮು, ವೈಟಮಿನ್ ಎ ಇದೆ. ಸೊ ಇದೆಲ್ಲ ಇದು ಹೇರಳವಾಗಿ ನಮಗೆ ಬೀಟ್ರೋಟಲ್ಲಿ ಸಿಗೋದ್ರಿಂದ ನಮ್ಮ ಚರ್ಮ ಗ್ಲೋ ಆಗೋದಕ್ಕೆ, ಆರೋಗ್ಯವಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಾರಿನಂಶ ಇರೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ಸ್ ಏನಿದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಾರಿನಂಶ ಇರೋದ್ರಿಂದನೂ ಕೂಡ ನಮಗೆ ತುಂಬ ಹೊತ್ತು ಹಸಿವು ಆಗದಲ್ಲೇ ಇರೋದಕ್ಕೆ, ನಮಗೆ ಏನು ಇಟ್ಕೊಂಡಿರೋದಕ್ಕೆ, ಹಸಿವು ತಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾವು ಬೇಗ ಅಂದರೆ ಬೇಗನೆ ತೂಕ ನಷ್ಟ ಮಾಡ್ಕೊಳ್ಳೋದಕ್ಕೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎವ್ರಿ ಡೇ ನೀವು ವೆಯ್ಟ್ ಲಾಸ್ ಯಾರು ಮಾಡ್ತಿದ್ದೀರಾ, ಮಾಡಿಲ್ಲ ಮಾಡ್ತಿದ್ದೀರಾ ಅಂತ ಅಂದ್ರೂ ಕೂಡ ಬೀಟ್ರೋಟ್ನ ಮಾತ್ರ ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ BP ಇರೋರು ಕೂಡ ನಿಮ್ಮ ಶುಗರ್ ಲೆವೆಲ್ನ ಏನು BPನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಎವ್ರಿ ಡೇ ರೆಗ್ಯುಲರಾಗಿ ಬೀಟ್ರೋಟ್ನ ತಗೊಳ್ಳಿ. ಸೊ ಇದನ್ನು ಜ್ಯೂಸ್ ಮಾಡ್ಕೊಂಡಾದರೂ ಕುಡಿಬೋದು, ಇಲ್ಲ ಹಾಗೆ ರಾನು ಕೂಡ ತಗೊಳ್ಬೋದು, ಇಲ್ಲ ಬೇಯಿಸ್ಕೊಂಡಾದರೂ ತಗೊಳ್ಬೋದು. ಸೊ ಬೇಯಿಸ್ಕೊಂಡು ತಗೊಳ್ಳೋದಕ್ಕಿಂತ ನಾವು ಬೀಟ್ರೋಟ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಾಗಿದೆ ಅಂತ ಅನಿಸುತ್ತೆ ಬೀಟ್ರೋಟ್ ಏನೇನೆಲ್ಲ ಯೂಸಸ್ ಇದೆ ಅಂತ ಹೇಳಿಬಿಟ್ಟು. I hope ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ನಾನು ಕೂಡ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ಇವತ್ತು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಲಾಸ್ಟು ವೀಕ್ ಲಾಸ್ಟ್ ವೀಡಿಯೋಸ್ಗಳಲ್ಲಿ ಹೇಳಿರೋ ಹಾಗೆ ಅದನ್ನು ನೀಟಾಗಿ ಸೋಸ್ಕೊಂಡ್ಬಿಟ್ಟು ಆ ಪಲ್ಪ್ ಏನು ಬರುತ್ತೆ ಅದರನ್ನ 50% ಮಾತ್ರ ನಾವು ಏನು ಅದಕ್ಕೆ ಹ್ಯಾಡಪ್ ಮಾಡಿಕೊಂಡು ಇನ್ನು 50% ವೇಸ್ಟ್ ಆಗುತ್ತೆ. ಸೊ ಎಲ್ಲದನ್ನು ಹಾಕ್ಕೊಂಡ್ರೆ ಕುಡಿಯೋದಕ್ಕಾಗಲ್ಲ. ಸೊ ನನಗಂತೂ ತುಂಬ ಹಾಕ್ಕೊಂಡ್ರೆ ಕುಡಿಯೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ತಗೊಳ್ಳೋದಿಲ್ಲ, 50% ಅಷ್ಟೇ. ಅದರಲ್ಲಿ ನಮಗೆ ಎಷ್ಟು ಬೇಕೋ ಫೈಬರ್ ಅಷ್ಟು ಕಂಟೆಂಟ್ ಮಾತ್ರ ನಮಗೆ ಸಿಗ್ತಾ ಹೋಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೂ ಕಲರ್ಫುಲ್ ಆಗಿದೆ, ಹಾಗೆ ಕುಡಿಯೋದಕ್ಕೆ ಮಾತ್ರ ನಿಜ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನನಗಂತೂ ಹೇಳಿದ್ನಲ್ಲ, ಏನು ಡಿಟಾಕ್ಸಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಡಿಟಾಕ್ಸ್ ಅಂತೂ ಡೈಲಿ ಕುಡಿಲೇಬೇಕು ನಾನು, ಆ ಥರ ಆಗಿಬಿಟ್ಟಿದ್ದೀನಿ. ಬಟ್ ಬೀಟ್ರೋಟು ಡೈಲಿ ಮಾಡ್ತಿರುವಂಥ ಡಿಟಾಕ್ಸ್ ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿದೆ, ಟೇಸ್ಟಿಯಾಗಿದೆ. ಸೊ ನೀವೊಂದ್ಸಲ ಟ್ರೈ ಮಾಡಿ ಈ ಥರನ. ಹಾಗೆ ಬಂದುಬಿಟ್ಟು ಎಲ್ಲ ಎಲ್ಲ ಪಲ್ಪೆಲ್ಲ ತೆಗೆದ್ಬಿಟ್ಟು ಸೋಸ್ಕೊಂಡು ಆದಮೇಲೆ ನಾನು ಹಾಫ್ ನಿಂಬೆ ಹಣ್ಣನ್ನು ರಸನ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ನಾವು ಸಾಲ್ಟನ್ನ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಇದಕ್ಕೆ ನೀವು ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಬೇಕಾದರೆ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ಹಾಗೆ ಬಂದು ಮಾರ್ನಿಂಗ್ ಡಿಟಾಕ್ಸ್ ಆಯಿತು ನನಗೆ. ಸೊ ತುಂಬ ದಿನ ಆದಮೇಲೆ ನಾನು ನನ್ನ ವೆಯ್ಟ್ನ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ನಾನು 7 ಡೇಸ್ ಇಂಡಿಯನ್ ಡಯಟ್ ಪ್ಲ್ಯಾನಿಂಗಲ್ಲಿ ಮಾಡಿದ್ದೆ ಅಲ್ವಾ, ಸೊ ಅದರಲ್ಲಿ ನನಗೆ ವೆಯ್ಟ್ ಕಡಿಮೆ ಅಂತ ಯಾವುದು ಬರಲೇ ಇಲ್ಲ. ಬಟ್ ವೆಯ್ಟ್ ಮ್ಯಾನೇಜ್ ಮಾಡೋದಕ್ಕಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು ಅದು. ಸೊ ರೈಸ್ನ ಕಂಟ್ರೋಲ್ ಮಾಡಿದ್ವಿ, ಹಾಗೆ ಬೇರೆ ಬೇರೆ ತರಕಾರಿಗಳನ್ನ ಹಾಕ್ಕೊಂಡಿದ್ವಿ. ಸೊ ನಾನಿವಾಗ ಎಕ್ಸಾಕ್ಟ್ 66.460 440 ಇದ್ದೀನಿ, 66.440 ಇದ್ದೀನಿ ನಾನು. ಸೊ ಲಾಸ್ಟ್ 1 ವೀಕ್ ಬಿಫೋರು ನಾನು ತೋರಿಸಿದಾಗ ನನ್ನ ವೆಯ್ಟ್ 66.500 ಇದ್ದೆ. ಸೊ 40 ಗ್ರಾಮ್ಸ್ ಅಷ್ಟೇ ಕಮ್ಮಿ ಆಗಿರೋದು. ಸೊ ಬಟ್ ಇವಾಗ ಮತ್ತೆ ಚಾಲೆಂಜ್ನ ಸ್ಟಾರ್ಟ್ ಮಾಡಿದ್ದೀವಲ್ವ, ಸೊ ನಿಧಾನಕ್ಕೆ ಹೋಗಲಿ ಅಂತ ಹೇಳಿಬಿಟ್ಟು. ಸೊ ನನ್ನ ಟಾರ್ಗೆಟ್ ಬಂದು 60 ಇದೆ. ಸೊ ನೋಡೋಣ ಎಷ್ಟು ದಿನ ಆಗುತ್ತೆ, ಎಷ್ಟು ತಿಂಗಳು ತೊಗೊಳುತ್ತೆ ಅಂತ ಹೇಳಿಬಿಟ್ಟು. ಸೊ ತುಂಬ ದಿನ ಆದಮೇಲೆ ನನ್ನ ವೆಯ್ಟ್ನ ರಿವೀಲ್ ಮಾಡಿದ್ದೀನಿ. ಸೊ ಹಾಗೆ ಬಂದುಬಿಟ್ಟು ಇದು ನೆಕ್ಸ್ಟು 1 ವೀಕ್ ಆದಮೇಲೆ ನಾನು ವೆಯ್ಟ್ನ ರಿವೀಲ್ ಮಾಡ್ತೀನಿ ಕೂಡ. ಸೊ ಇವತ್ತಿಂದು ಏನಿದೆ ಅದನ್ನು ನಾನು ತೋರಿಸಿದ್ದೀನಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ನಿಮ್ಗೆ ವೀಕ್ಲಿ ಒಂದು ಸಲ ನಾನು ನನ್ನ ವೆಯ್ಟ್ ಎಷ್ಟಾಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಹೋಗ್ತೀನಿ. ಜಾಸ್ತಿ ಆಗಿದ್ರೂ ಕಮ್ಮಿ ಆಗಿದ್ರೂ ತೋರಿಸೇ ತೋರಿಸ್ತೀನಿ. ಮತ್ತು ಬಂದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ನಾನು ಓಟ್ಸ್ ಪಡ್ಡಿಂಗ್ ಯಾವುದು ಮಾಡ್ಕೊಳ್ಳೋಕ್ಕಾಗಲಿಲ್ಲ ನೈಟು. ಹಾಗಾಗಿ ನಾನಿವತ್ತು ಇನ್ಸ್ಟಂಟಾಗಿ ಓಟ್ಸ್ ಏನು ಇದು ಕೂಡ ಓಟ್ಸ್ ಪಡ್ಡಿಂಗೇ, ಬಟ್ ಅದನ್ನು ಪಾಯಸ ಥರ ಮಾಡ್ಕೊಂಡಿದ್ದೀನಿ ನಾನು ಅಷ್ಟೇ. ಸೊ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಓಟ್ಸ್, ರೋಲ್ಡ್ ಓಟ್ಸ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಆ ಓಟ್ಸ್ ಬೇಯೋಷ್ಟು ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಓಟ್ಸ್ ಬೇಯೋದಕ್ಕಿಂತ ಮುಂಚೆನೇ ಹಾಲನ್ನ ಹಾಕ್ಕೊಳ್ಬಾರ್ದು. ಸೊ ಓಟ್ಸ್ ಬೆಂದಾದಮೇಲೆ ನಾವು ಹಾಲನ್ನ ಆ್ಯಡಪ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ತಗೊಂಡಿರೋ ಮಿಲ್ಕ್ ಬಂದು ಲೋ ಫ್ಯಾಟ್ ಇರೋ ಅಂಥ ಮಿಲ್ಕು. ಸೊ ನೀವು ಮನೆಯಲ್ಲೇ ಸಿಗುತ್ತೆ ಅನ್ನೋದಾದರೆ ಅದನ್ನು ಕಾಯಿಸ್ಬಿಟ್ಟು ಕೆನೆನೆಲ್ಲ ತೆಗೆದುಬಿಟ್ಟು ತೊಗೊಳ್ಳಿ, ಅದು ಲೋ ಫ್ಯಾಟಿಗೆ ಬರುತ್ತೆ. ಸೊ ಇನ್ನು ಪ್ಯಾಕೆಟ್ ಹಾಲು ಏನಾದರೂ ಇತ್ತು ಅಂತ ಹೇಳಿದ್ರೆ ಆಲ್ರೆಡಿ ಅದರಲ್ಲಿ ಕೆಲವೊಂದು ಪ್ಯಾಕೆಟ್ಸ್ ಇರುತ್ತೆ, ಗುಡ್ ಲೈಫ್ ಆ ಥರ ಎಲ್ಲ. ಸೊ ಅದು ಲೋ ಫ್ಯಾಟ್ಸ್ ಇರುತ್ತೆ, ಸೊ ಅದನ್ನು ತಗೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮನೆಯಲ್ಲೇ ಆಗೋದ್ರಿಂದ ಅದನ್ನು ಕಾಯಿಸಿ ಕೆನೆ ಎಲ್ಲ ತೆಗೆದ್ಬಿಟ್ಟು ನಾನು ತೊಗೊಳ್ತೀನಿ. ಸೊ ಅದನ್ನು ಅರ್ಧ ಗ್ಲಾಸಷ್ಟು ಹಾಲನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಒಬ್ಳಿಗೆ ಮಾಡ್ಕೊಳ್ಳೋದ್ರಿಂದ ಅಷ್ಟೇ. ಸೊ ಈಗ ಎಲ್ಲ ರೆಡಿ ಆಗೋಯ್ತು ಓಟ್ಸ್ ಪಾಯಸ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದು ಓಟ್ಸ್ ಪಾಯಸನ ನನ್ನ ಚಿನ್ನಿ ಮಗು ತಿನ್ನಿಸೋದಕ್ಕೆ ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ಮುಂಚೆ ತೊಗೊಂಡು ಬಂದಿದ್ದೆ. ಬಟ್ ಅವಳು ತಿಂದರೆ ಯಾಕೋ ವಾಮಿಟ್ ಮಾಡ್ತಿದ್ಲು. ಬಟ್ ಈ ಥರ ಪಾಯಸ ಮಾಡಿದ್ನಲ್ವ, ಸೊ ತಿನ್ನಲ್ಲ ಅಂತ ಅಂದ್ಕೊಂಡಿದ್ದವಳು ಕೂಡ ತಿಂದ್ಬಿಟ್ಲು. ಅವಳು ಕೂಡ ನನ್ನ ಜೊತೆಗೆ ತಿಂದ್ಲು ಇದನ್ನು ಪಾಯಸನ. ಅದಕ್ಕೆ ಫ್ರೂಟ್ಸ್ ಎಲ್ಲ ಬಾಳೆಹಣ್ಣೆಲ್ಲ, ಬಾಳೆಹಣ್ಣು ಅಂದರೆ ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಬಾಳೆಹಣ್ಣು ಜೊತೆಗೆ ತಿನ್ಸಿದ್ನಲ್ಲ, ತಿನ್ಕೊಂಡ್ಲು ಅವಳು ಕೂಡ ನನ್ನ ಜೊತೆಗೇನೆ. ಓಟ್ಸ್ ರೆಸಿಪೀಸಿಂದ ನಾವು ವೆಯ್ಟ್ ಎಷ್ಟು ಬೇಗ ಲಾಸ್ ಮಾಡ್ಕೊಳ್ಬೋದು ಅನ್ನೋದು ನಿಮಗೆ ಲಾಸ್ಟು 20 ಡೇಸ್ ಚಾಲೆಂಜಲ್ಲಿ ಆಲ್ರೆಡಿ ಗೊತ್ತಾಗಿದೆ. ಸೊ ಮಾರ್ನಿಂಗ್ ಈವ್ನಿಂಗ್ ನಾವು ಓಟ್ಸ್ ರೆಸಿಪೀಸ್ನ ಮಾಡಿಕೊಂಡೇ ಏನು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದು. ಸೊ ಈಗ ಮಾರ್ನಿಂಗ್ ಮಾತ್ರ ಓಟ್ಸ್ ರೆಸಿಪೀಸ್ನ ಮಾಡ್ಕೊಳ್ತಾ ಇದ್ದೀನಿ. ಈವ್ನಿಂಗು ಮತ್ತು ಆಫ್ಟರ್ನೂನ್ ಎಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಬಂದುಬಿಟ್ಟು ಇದೇ ಪಾಯಸಕ್ಕೆ ಒಂದು ಬಾಳೆಹಣ್ಣು ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸೇಬನ್ನ ತೊಗೊಂಡ್ಬಿಟ್ಟು ಅದನ್ನು ಸ್ಲೈಸ್ ಥರ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ದಾಳಿಂಬೆ ಹಣ್ಣಲ್ಲಿ ಕಾಲು ಭಾಗವಷ್ಟು ದಾಳಿಂಬೆ ಬೀಜನ ತೊಗೊಂಡ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಚಿಂದಿಯಾಗಿದೆ, ಅಮೇಝಿಂಗ್ ಆಗಿದೆ. ಒಂದ್ಸಲ ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದೇ ಫ್ರೂಟ್ಸ ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಫ್ರೂಟ್ಸ್ನ ಹಾಕ್ಕೊಂಡ್ಬಿಟ್ಟು ನೋಡಿ ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಸ್ವೀಟ್ಲೆಸ್ ತೊಗೊಳೋದಕ್ಕಾಗಲ್ಲ. ಸ್ವಲ್ಪನಾದರೂ ಒಂದು 2 ಟೇಬಲ್ ಸ್ಪೂನ್ ಅಷ್ಟಾದ್ರೂ ನಾವು ಜಗರಿ ಅಂದರೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಸ್ವೀಟ್ಲೆಸ್ ತಿನ್ನೋದಕ್ಕಾಗಲ್ಲ. ಒಂದು 2 ಟೇಬಲ್ ಸ್ಪೂನಷ್ಟು ಏನು ಬೆಲ್ಲನ ತಿನ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಎಲ್ಲ ಥರ ತಿನ್ಕೊಂಡು ಡಯಟ್ ಮಾಡೋಣ ಅಂತ ಅಷ್ಟೇ. ಸೊ ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ಆ್ಯಸ್ ಯೂಶ್ವಲ್ ಏನು 2 ಚಪಾತಿ ತೊಗೊಳ್ತಾ ಇದ್ದೀನಿ. ಹಾಗೆ ಬೀಟ್ರೂಟ್ ಪಲ್ಯನ ಮಾಡ್ಕೊಂಡಿದ್ದೀನಿ. ಬೀಟ್ರೂಟ್ ಪಲ್ಯ ರೆಸಿಪಿ ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ಮತ್ತೆ ಮತ್ತೆ ತೋರಿಸೋದು ಅವಶ್ಯಕತೆ ಇಲ್ಲ. ಹಿಂದಿನ ವೀಡಿಯೋಸ್ಗಳಲ್ಲೂ ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನು ತೋರ್ಸೋದಕ್ಕೆ ಹೋಗಿಲ್ಲ. ಹಾಗೆ ಬಂದುಬಿಟ್ಟು ಅರ್ಧ ಸೌತೆಕಾಯಿನ ಸ್ಲೈಸ್ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ಸೊ ಬೀಟ್ರೂಟ್ ಯೂಸಸ್ ಆಲ್ರೆಡಿ ನಾನು ತಿಳಿಸಿದ್ದೀನಿ ನಿಮಗೆ ಸ್ಟಾರ್ಟಿಂಗಲ್ಲೇ. ಸೊ ಇವಾಗ 2 ಚಪಾತಿ, ಬೀಟ್ರೂಟ್ ಪಲ್ಯ, ಹಾಗೆ ಜೊತೆಗೆ ಸಲಾಡ್ ಅಂತ ಹೇಳ್ಬಿಟ್ಟು ಸೌತೆಕಾಯಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಬಂದುಬಿಟ್ಟು ಸಂಜೆ ನಾನು ಯಾವುದು ಸಂಜೆ ಸ್ನ್ಯಾಕ್ಸ್ ಆಗಲಿ ಏನೂ ಮಾಡ್ಕೊಂಡಿಲ್ಲ. ಬಟ್ ಸಂಜೆಗೆ ಅಂತ ಹೇಳ್ಬಿಟ್ಟು ಇವತ್ತು ಸೂಪ್ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಂಜೆ ಟೈಮಲ್ಲಿ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಸೂಪ್ನ ತೊಗೊಂಡ್ರೆ ನಿಜ ಬೇಗನೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ನಿಮ್ಮ ಡಯೆಟಲ್ಲಿ ಸೂಪ್ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೂಪಿಂದನೂ ಕೂಡ ಅದರಲ್ಲಿ ವೆರೈಟಿ ಸೂಪ್ಸ್ ಇದೆ. ನಿಮಗೆ ಯಾವುದು ಬೇಕಾದರೂ, ನಿಮಗೆ ಇಷ್ಟ ಆಗಿರೋ ಅಂಥದ್ದು ಯಾವುದನ್ನು ಬೇಕಾದರೂ ಮಾಡ್ಕೊಳ್ಳಿ. ಬಟ್ ನೈಟ್ ಡಿನ್ನರಲ್ಲಿ ನಮಗೆ ಸೂಪ್ನ ಆ್ಯಡಪ್ ಮಾಡಿಕೊಂಡ್ರೆ ನಮಗೆ ಡೈಜೆಷನ್ನು ಚೆನ್ನಾಗಾಗುತ್ತೆ, then weight loss ಕೂಡ ಬೇಗ ಅಂದರೆ ಬೇಗ ನೋಡ್ಬೋದು. ಸೊ ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ. ಸೊ ನಾನು ಕೂಡ ಸೂಪ್ನ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಈ ಸೂಪ್ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗುತ್ತಾ? ಹಾಗೆ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ ನಾವು ಪ್ರತಿದಿನ ಸೂಪ್ ಕುಡಿಯೋದ್ರಿಂದನೂ ನಮ್ಮ ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು. ಇದನ್ನು ಆದಷ್ಟು ನಾವು ಸಂಜೆ ಟೈಮಲ್ಲಿ, ರಾತ್ರಿ ಡಿನ್ನರ್ ಟೈಮಲ್ಲಿ ಇದನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಬೆಳಗ್ಗೆ ಇಂಥ ಮಧ್ಯಾಹ್ನಕ್ಕಿಂತ ಸಂಜೆ ಟೈಮಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಬಂದುಬಿಟ್ಟು ಇದರಲ್ಲಿ ಲೋ ಕ್ಯಾಲೋರೀಸ್ ಇರುತ್ತೆ ಮತ್ತು ಹೆಚ್ಚಾಗಿ ನಮಗೆ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ನಮ್ಮ ದೇಹದ ತೂಕವನ್ನು ಮ್ಯಾನೇಜ್ ಮಾಡ್ಕೊಳ್ಬೋದು ಮತ್ತು ತೂಕನ ಕಡಿಮೆ ಮಾಡ್ಕೊಳ್ಳಬೋದು. ಸೊ ಎರಡಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್.
ನಾವು ಸಂಜೆ ಟೈಮಲ್ಲಿ ತೊಗೊಳೋದ್ರಿಂದ ನಮ್ಮ ವೆಯ್ಟ್ ಏನಿದೆ ಅದನ್ನು ಮೇಂಟೇನ್ ಕೂಡ ಮಾಡ್ಕೊಳ್ಬೋದು. ಈಗ ಒಂದಿನ ಬಿಟ್ಟು ಒಂದಿನ ತೊಗೊಳ್ತೀರಾ, ಓಕೆ, ಅದು ನಾವು ವೆಯ್ಟ್ ಮೇಂಟೈನ್ ಮಾಡ್ಕೊಳ್ಬೋದು, ಆಯಿತಾ. ಅದಾದಮೇಲೆ ಡೈಲಿ ರೆಗ್ಯುಲರಾಗಿ ತೊಗೊಳ್ತೀರಾ, ಸೊ ಅದರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು, ಅಷ್ಟೇ ವ್ಯತ್ಯಾಸ. ಬಟ್ ಇದನ್ನು ತಗೊಳ್ಳೋದ್ರಿಂದ ಸಂಜೆ ಟೈಮಲ್ಲಿ, ಸಂಜೆ ಡಿನ್ನರ್ ಟೈಮಲ್ಲಿ ನಾವು ಸೂಪ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರುವಂಥ ತೂಕನ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇದರಲ್ಲಿ ಡಿಫ್ರೆಂಟ್ ಆಗಿದೆ ಸೂಪ್ಸ್ಗಳು, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಸೂಪ್ನ ಮಾಡಿಕೊಂಡು ರಾತ್ರಿ ಊಟಕ್ಕೆ ಬಳಸೋದ್ರಿಂದ ತೂಕ ಕಡಿಮೆ ಮಾಡ್ಕೊಳ್ಬೋದು, ಓಕೆನಾ. ಸೊ ನಾವು ಸೂಪ್ ತಗೊಳ್ಳೋದು ಯಾವ ಥರ ತೊಗೊಳ್ಬೇಕಂತ ಹೇಳಿದ್ರೆ ಬಿಸಿ ಬಿಸಿಯಾಗಿರೋದನ್ನೇ ತೊಗೊಳ್ಬೇಕು. ಈ ಬಿಸಿ ಬಿಸಿಯಾಗಿರೋದನ್ನೇ ತೊಗೊಂಡ್ರೆ ಏನಾಗುತ್ತೆ, ನಮ್ಮ ಬಾಡಿ ಟೆಂಪರೇಚರ್ ಮೇಂಟೈನ್ ಆಗುತ್ತೆ. ಸೊ ತೀರಾ ಹೈ ಕೂಡ ಹೋಗಲ್ಲ, ತೀರಾ ಲೋ ಕೂಡ ಹೋಗಲ್ಲ. ನಮ್ಮ ಬಾಡಿ ಟೆಂಪರೇಚರ್ನ ಮೇಂಟೈನ್ ಮಾಡೋದಕ್ಕೆ ನಾವು ಬಿಸಿ ಬಿಸಿಯಾಗಿರೋಂಥ ಸೂಪ್ನ ತಗೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಬೇಗನೂ ಕೂಡ ಡೈಜೆಸ್ಟ್ ಆಗುತ್ತೆ ಸೂಪ್ ತಗೊಳ್ಳೋದ್ರಿಂದ. ಸೊ ಸೂಪಿಂದ ನಮಗೆ ವಿಟಮಿನ್ ಸಿಗುತ್ತೆ, ಮಿನರಲ್ ಸಿಗುತ್ತೆ. ಸೊ ಇದು ಏನಂತ ಹೇಳಿದ್ರೆ ವಿಟಮಿನ್ ಮಿನರಲ್ಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮೀನ್ಸ್ ನಮಗೆ ವೆರೈಟಿ ವೆಜಿಟೇಬಲ್ಸ್ನ ಡಿಫ್ರೆಂಟ್ ಆಗಿರುವಂಥ ತರಕಾರಿಗಳನ್ನ ಅದರೊಳಗಡೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಲೈಟಾಗಿ ಬೇಯಿಸ್ಕೊಂಡ್ಬಿಟ್ಟು ನಾವು ತೊಗೊಳ್ತೀವಿ, ಜಸ್ಟ್ ಫ್ರೈ ಮಾಡ್ಕೊಂಡು ತೊಗೊಳ್ತೀವಿ. ಸೊ ಆಗ ಯಾವುದೇ ನ್ಯೂಟ್ರಿಯೆಂಟ್ಸ್ ಆಗಲಿ, ವಿಟಮಿನ್ಸ್ ಆಗಲಿ, ಮಿನರಲ್ಸ್ ಆಗಲಿ ಯಾವುದೂ ಕೂಡ ಲಾಸ್ ಆಗಲ್ಲ, ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಸೊ ಹಾಗಾಗಿ ಡಿಫ್ರೆಂಟಾಗಿ ನಾವು ವೆರೈಟೀಸ್ ವೆಜಿಟೇಬಲ್ಸ್ ಯೂಸ್ ಮಾಡೋದ್ರಿಂದ ಸೊ ಇದನ್ನು ನ್ಯೂಟ್ರಿಯೆಂಟ್ಸ್ ಪ್ಯಾಕ್ ಅಂತಲೂ ಕೂಡ ಹೇಳ್ಬೋದು, ಇಲ್ಲ ವಿಟಮಿನ್ಸ್ ಮಿನರಲ್ಸ್ ಪ್ಯಾಕ್ ಅಂತಲೂ ಹೇಳ್ಬೋದು. ಸೊ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಬಂದುಬಿಟ್ಟು ನಿಮ್ಮ ಡಯಟ್ನಲ್ಲಿ ದಯವಿಟ್ಟು ಸೂಪ್ನ ಒಂದ್ಸಲ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಮೇಂಟೈನ್ ಮಾಡಬೇಕಂತ ಹೇಳಿದ್ರೆ ಡೇ ಬೈ ಡೇ ಮಾಡ್ಕೊಳ್ಳಿ, ಇಲ್ಲ ಲಾಸ್ ಮಾಡ್ಕೋಬೇಕಂತ ಹೇಳಿದ್ರೆ ಕಂಟಿನ್ಯೂಯಸ್ ಆಗಿ ತೊಗೊಳ್ಳಿ. ಸೊ 120 ಡೇಸ್ ತೊಗೊಂಡು ನೋಡಿ ನಿಮ್ಮ ವೆಯ್ಟ್ ಲಾಸ್ ಎಷ್ಟಾಗಿರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಮಾತ್ರ ಇನ್ಕ್ಲೂಡ್ ಮಾಡ್ಕೊಂಡೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇವತ್ತು ನಾನು ಬಂದುಬಿಟ್ಟು ರಾಗಿ ಸೂಪ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಂದುಬಿಟ್ಟು ವೆಜಿಟೇಬಲ್ಸ್ನ ನಾನು ಯಾವುದು ಕ್ಯಾಬೇಜ್ ಎಲೆಕೋಸನ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಬಂದುಬಿಟ್ಟು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸ್ ನಾನು ಹಾಕಿರೋದು, ಬೇರೆ ಏನೂ ಹಾಕಿಲ್ಲ. ಸೊ ಇಷ್ಟನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸಾಲ್ಟು ಮತ್ತು ಪೆಪ್ಪರ್ನ ಆ್ಯಡಪ್ ಮಾಡಿಕೊಂಡು ಸೊ ಒಂದೇ ಒಂದು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟಕ್ಕೆ 3 ಟೇಬಲ್ ಸ್ಪೂನಷ್ಟು ನಾನು ರಾಗಿನ ಹಾಕಿಬಿಟ್ಟು ಲಮ್ಸ್ ಇಲ್ದಂಗೆ ಗಂಟು ಇಲ್ದಂಗೆ ಅದನ್ನು ನೀರಲ್ಲಿ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಹಾಕಿ ಕಲಿಸ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಮಾಡ್ಕೊಂಡಿರೋದು 3 ಮೆಂಬರ್ಸಿಗೆ. ಸೊ ಎಲ್ಲರಿಗೂ ಆಗುತ್ತೆ ಅವ್ರಿಗೂ ಕೂಡ ಅಂತ ಹೇಳಿಬಿಟ್ಟು ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಅಂತ ಹೇಳಿಬಿಟ್ಟು 3 ಮೆಂಬರ್ಸ್ಗೆ ಅಂತ ಮಾಡ್ಕೊಂಡಿದ್ದೆ. ಕರೆಕ್ಟ್ ಕ್ವಾಂಟಿಟಿ ಆಯಿತು ನಮಗೆ, ಯಾರಿಗೂ ಜಾಸ್ತಿನೂ ಆಗಲಿಲ್ಲ ಕಮ್ಮಿನೂ ಆಗಲಿಲ್ಲ. 3 ಟೇಬಲ್ ಸ್ಪೂನಲ್ಲಿ ತುಂಬ ಬೇಗನೆ ಆಗೋಗ್ಬಿಡುತ್ತೆ, ಮತ್ತು ಲೋ ಬಡ್ಜೆಟಲ್ಲಿ ನಮಗೆ ಸಿಕ್ಕೋಗ್ಬಿಡುತ್ತೆ. ಲೋ ಬಡ್ಜೆಟಲ್ಲಿ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಇದು ಕೂಡ ಒಂದು ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಡಯಟ್ನಲ್ಲೂ ಕೂಡ ನೀವು ವೆಯ್ಟ್ ಲಾಸ್ಗೆ ಇದು ಸೂಪ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ಬಂದುಬಿಟ್ಟು ಇದಾಗಿತ್ತು ನನ್ನ ಇವತ್ತಿನ vlog, diet vlog, full day vlog ಹಾಕಿದ್ದೀನಿ. ತುಂಬ ದಿನ ಆದಮೇಲೂ ಕೂಡ ನನ್ನ ವೆಯ್ಟ್ನ ರಿವೀಲ್ ಮಾಡಿದ್ದೀನಿ. ಸೊ I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಬಂದುಬಿಟ್ಟು ನಾನು ಮಾರ್ನಿಂಗು ವಾಕ್ ಮಾಡ್ತೀನಲ್ವ, ಸೊ ಅದೇ ಥರ ಊಟ ಆದಮೇಲೂ ಕೂಡ ನಾನು ವಾಕ್ ಮಾಡ್ತೀನಿ. ಸೊ ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹೇಳಿದ್ರೆ ನಿಮಗೆ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಹಾಗಾಗಿ ಅದನ್ನು ಕೂಡ ವಿಡಿಯೋನ ತಕ್ಕೊಂಡ್ಬಿಟ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಗಳಿಗೆ ವೆಯ್ಟ್ ಮಾಡ್ತಾಯಿರಿ, ಕೀಪ್ ವಾಚಿಂಗ್ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much. ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿಲೆಲ್ಲ ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಈ ವಿಡಿಯೋಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅವ್ರಿಗೂ ಕೂಡ ಕೆಲವೊಂದು ವೀಡಿಯೋಸ್ಗಳು ಇಷ್ಟ ಆಗಬಹುದು ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching, bye, take care.